ಮದ್ದೂರು ಪಟ್ಟಣಕ್ಕೆ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಗೌಡಗೆರೆಯ ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ದಿನೇ ದಿನೇ ಪ್ರವಾಸಿಗರ ಮತ್ತು ಭಕ್ತರ ದಿಂಡು ಹೆಚ್ಚಾಗುತ್ತಿದ್ದು, ಆದರೆ ಇಲ್ಲಿ ನೂಕುನುಗ್ಗಲು ಉಂಟಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಾಮುಂಡಿ ದೇವಿಯ ಪ್ರಭಾವ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯಗಳಿಂದಲೂ ಸಹ ಭಕ್ತರ ಹಿಂಡು ದಿನದಿನಕ್ಕೆ ಹೆಚ್ಚಾಗತೊಡಗಿದೆ. ಅದರಲ್ಲೂ ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಂತೂ ಇಲ್ಲಿ ಕಾಲಿಡಲು ಕೂಡ ಜಾಗ ಇರುವುದಿಲ್ಲ. ಜೊತೆಗೆ ಭಾನುವಾರ, ಶುಕ್ರವಾರ, ಮಂಗಳವಾರದಂತೂ ಇಲ್ಲಿ ಭಕ್ತರ ಸಂಖ್ಯೆ ನಿಚ್ಚಳವಾಗಿ ಹೆಚ್ಚಾಗುತ್ತಿದೆ. ವಿಪರ್ಯಾಸವೆಂದರೆ ಇಲ್ಲಿ ಭಕ್ತರ ನಿಯಂತ್ರಣಕ್ಕೆ ಆಡಳಿತ ಮಂಡಳಿ ವ್ಯವಸ್ಥೆ ಮಾಡದಿರುವುದು ಲೋಪಕ್ಕೆ ಕಾರಣವಾಗಿದೆ. ನೀವು ಈ ಚಿತ್ರದ ದೃಶ್ಯವನ್ನು ನೋಡಿದರೆ ಅರ್ಥವಾಗುತ್ತದೆ. ಭಕ್ತರು ದೇವರ ದರ್ಶನಕ್ಕೆ ನುಗ್ಗುವ ಧಾವಂತದಲ್ಲಿ ಇಲ್ಲಿ ಅನಾಹುತ ಹೆಚ್ಚಾಗುವ ಸಾಧ್ಯತೆ ಇದೆ. ಮೊದಲನೆಯದಾಗಿ ಇಲ್ಲಿ ಭಕ್ತರು ಸರದಿಯಲ್ಲಿ ದೇವಸ್ಥಾನಕ್ಕೆ ತೆರಳಲು ಬ್ಯಾರಿಕೇಡ್ ವ್ಯವಸ್ಥೆ ಇಲ್ಲವಾಗಿದೆ. ಇದು ಮೊದಲನೆಯ ಲೋಪ ಆಗಿದೆ. ಭಕ್ತರು ಸರದಿಯಲ್ಲಿ ನುಗ್ಗುವಾಗ ಹಿಂಡಾಗಿ ನುಗ್ಗುವ ಯತ್ನದಲ್ಲಿ ನೂಕು ನುಗ್ಗಲು ಉಂಟಾಗುತ್ತಿದೆ. ವೃದ್ಧರು, ಮಹಿಳೆಯರು, ಮಕ್ಕಳಂತೂ ಸರದಿಯಲ್ಲಿ ನಿಂತು ದೇವರ ದರ್ಶನ ಪಡೆಯಲು ಯಾವುದೇ ಕಾರಣಕ್ಕೂ ಸಾಧ್ಯವಾಗುತ್ತಿಲ್ಲ. ವಿಪರ್ಯಾಸವೆಂದರೆ ಇಲ್ಲಿ ಭಕ್ತರ ಸಂಖ್ಯೆಗೆ ಪೂರಕವಾಗಿ ಪೊಲೀಸ್ ವ್ಯವಸ್ಥೆಯಾಗಲಿ, ಸ್ವಯಂ ಸೇವಕರ ವ್ಯವಸ್ಥೆಯಾಗಲಿ ಇಲ್ಲವಾಗಿದೆ. ಕೇವಲ ಬೆರಳೆಣಿಕೆಯಷ್ಟು ಪೊಲೀಸ್ ಮಾತ್ರ ಇಲ್ಲಿ ಕಾವಲಿಗೆ ಹಾಕಲಾಗಿದೆ. ಭಕ್ತರನ್ನು ನಿಯಂತ್ರಿಸಲು ಸ್ವತಃ ಆಡಳಿತ ಮಂಡಳಿಯವರೇ ಗೋಗರೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಯಾರ್ಯಾರು ದರ್ಶನ ಆಗಿಲ್ಲ, ತಾಳ್ಮೆ ಇಲ್ಲ, ಸಹನೆ ಇಲ್ಲ, ದಯಮಾಡಿ ಕಾಯಬೇಕು. ತುಂಬಾ ಜನ ರಶ್ ಇರೋದ್ರಿಂದ ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೀವಿ. ನೀವು ಇನ್ನೊಂದು ದಿವಸ ಬರ್ಬೋದಲ್ಲ, ಕ್ಯೂನಲ್ಲಿ ನಿಲ್ಬೇಕು. ರಾತ್ರಿ 9 ಗಂಟೆ ತನಕ ದರ್ಶನ ಆಗ್ಬೋದು. ರಾತ್ರಿ 9 ಗಂಟೆ ತನಕ ದರ್ಶನ ಆಗ್ತದೆ, ಬರ್ಬೋದು.
ಸಂಬಂಧಿಸಿದ ಆಡಳಿತ ಮಂಡಳಿ ಮತ್ತು ಪೊಲೀಸ್ ಇಲಾಖೆ ಈ ತಾಪತ್ರಯವನ್ನು ನಿಯಂತ್ರಿಸದಿದ್ದರೆ ಇಲ್ಲೂ ಸಹ ಮುಂದಿನ ದಿನಗಳಲ್ಲಿ ಕಾಲ್ತುಳಿತ ಉಂಟಾಗುವ ಆತಂಕ ಎದುರಾಗಿದೆ. ಸ್ವತಃ ಆಡಳಿತ ಮಂಡಳಿಯವರೇ ಧ್ವನಿವರ್ಧಕದ ಮೂಲಕ ನಿಮ್ಮ ಕೈ ಮುಗಿತೀವಿ, ದಯವಿಟ್ಟು ಹೊರಟೋಗಿ, ಬೇರೆ ದಿನ ದೇವಸ್ಥಾನಕ್ಕೆ ಬನ್ನಿ ಅಂತ ಕೈ ಮುಗಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೂ ಸಹ ದೇವಸ್ಥಾನಕ್ಕೆ ಬರುವವರ ಸಂಖ್ಯೆ ದಿನೇ ದಿನ ಹೆಚ್ಚಾಗುತ್ತಿದೆ. ದೇವರನ್ನ ನೋಡುವ ಧಾವಂತದಲ್ಲಿ ಭಕ್ತರು ಸಹ ತಮ್ಮ ಮೈ ಮರೆತು ನೂಕು ನುಗ್ಗಲು ಉಂಟಾಗೋಕ್ಕೆ ಅವರು ಕೂಡ ಕಾರಣಕರ್ತರಾಗ್ತಿದ್ದಾರೆ. ಒಮ್ಮೆ ಸರದಿಯಲ್ಲಿ ಸಿಕ್ಕಿಹಾಕಿಕೊಂಡ್ರೆ ಸದ್ಯಕ್ಕೆ ಆಚೆಗೆ ಹೋದರೆ ಸಾಕಲ್ಲಪ್ಪ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿಬಿಡ್ತದೆ. ಯಾಕಾದರೂ ನಾವು ದೇವಿ ದರ್ಶನಕ್ಕೆ ಬಂದವು ಅಂತ ಬಹುತೇಕ ಜನ ಮಾತನಾಡಿಕೊಂಡು ವಾಪಸ್ ಹೋಗುತ್ತಿದ್ದ ದೃಶ್ಯ ಕೂಡ ಕಂಡುಬಂತು. ಕೂಡಲೇ ಆಡಳಿತ ಮಂಡಳಿ ಈ ತಾಪತ್ರಯಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಲ್ಲದಿದ್ದರೆ ಮುಂದಿನ ಅವಾಂತರಕ್ಕೆ ಆಡಳಿತ ಮಂಡಳಿಯೇ ಹೊಣೆಯಾಗಬೇಕಾಗ್ತದೆ.
ಇನ್ನು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯಲ್ಲೂ ಕೂಡ ರೋಲ್ ಕಾಲ್ ಶುರುವಾಗಿದೆ. ಟಿಕೆಟ್ ನೀಡದೆಯೇ ವಾಹನ ಮಾಲೀಕರಿಂದ, ದ್ವಿಚಕ್ರ ಮಾಲೀಕರಿಂದ ಹಣ ವಸೂಲಿ ಮಾಡಲಾಗುತ್ತಿದೆ. ಇಲ್ಲೊಬ್ಬರು ಮಹಿಳೆಯರು ತಾನು ಟಿಕೆಟ್ ನೀಡದೆಯೇ ಹಣ ವಸೂಲಿ ಮಾಡುತ್ತಿದ್ದು, ಕೇಳಿದರೆ ಅದು ನನ್ನಿಷ್ಟ ಅಂತ ಉಡಾಫೆ ಉತ್ತರ ಕೂಡ ನೀಡುತ್ತಿದ್ದಾರೆ. ಇದು ಕೂಡ ಆಡಳಿತ ಮಂಡಳಿ ಗಮನಕ್ಕೆ ಬರಬೇಕಾಗಿದೆ. ಇಲ್ಲದಿದ್ದರೆ ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣ ಇಲ್ಲಿಯೂ ಕೂಡ ರಿಪೀಟ್ ಆಗುವ ಸಾಧ್ಯತೆ ಇದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.